ಹೋಗುವಂತ ವ್ಯವಸ್ಥೆ ಮಾಡ್ತಾ ಇಲ್ಲ, ತಿಲಕ ಧಾರಣೆ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ನಾವೆಲ್ಲ ನಮ್ಮ ಸಂಸ್ಕೃತಿಗಳನ್ನ ಏನ್ ಮಾಡ್ತಾ ಇದೀವಿ ಅಂದ್ರೆ, ಗಳಿಕೆದಾಗೆ ನಾವು ದೇವರಿಗೆ ನಿರತರಾಗ್ಬೇಕು. ರಾಜಗುರು, ಸುಖದೇವ್, ಭಗತ್ ಸಿಂಗ್ ಇಂಥವ್ರ ಕಥೆಗಳನ್ನ ಹೇಳ್ಬೇಕು ನೀವು. ಪುಸ್ತಕಗಳನ್ನು ಓದಿಸ್ಬೇಕು. ಬಸವಣ್ಣವ್ರ ಪುಸ್ತಕಗಳನ್ನು ಓದಬೇಕು. ಸ್ವಾಮಿ ವಿವೇಕಾನಂದರವರ ಚಿಂತನೆಗಳನ್ನು ಹೇಳ್ಬೇಕು. ಆದ್ರೆ ನಾವು ಯಾರು ಕೂಡ ಅದನ್ನು ಓದ್ಸಕ್ ತಯಾರಿಲ್ಲ. ಯಾಕಂದ್ರೆ ನಮಗೆ ಸಮಯವಿಲ್ಲ, ಹೌದಾ? ಆದ್ರೆ ಕಾಳಿಕಾ ದೇವಿ ಮಂದಿರದಲ್ಲಿ ಪ್ರತಿ ಹುಣ್ಣಿಮೆಗರ ಬನ್ರಿ, ಅಮಾವಾಸ್ಯೆಗರ ಬನ್ರಿ, ಅಥವಾ ವಾರಕ್ಕೆ ಒಂದು ಸಲ ಬಂದು ದರ್ಶನ ಮಾಡಿ ಒಂದಿಷ್ಟು ಚಿಂತನೆ ಮಾಡುವಂಥದ್ದು. ಇವತ್ತು ನೀವು ಜಾಗೃತರಾಗಬೇಕಾಗಿದೆ ತಾಯಂದಿರು. ಅಲ್ಲಿ ಶಾಂತ ಕೂಡ್ಸ್ರಿ ಒಬ್ಬರುಗಳಿಗೆ. ಅಲ್ಲೊಬ್ರು ಕೂಡ್ರಿ, ದೊಡ್ಡವ್ರು ಯಾರು ಕೂಡ್ಬೇಕಲ್ಲ ಮಧ್ಯ ಕೂಡ್ತಮ್ಮ, ಅಲ್ಲೇ ನಡ್ಬರ್ ಕೂಡಲ್ಲ ಒಳಗೆ. ಯಾಕಂತ ಕೇಳಿದ್ರೆ ಇವತ್ತು ಸಂಘಟನೆ ಆಗುವಂಥ ಸಂದರ್ಭ ಬಂದಿದೆ. 60 ವರ್ಷ ಪರ್ಯಂತರವಾಗಿ ಸಂಘಟನೆಯನ್ನ ಹಿಂದೂ ಪರಿಷತ್ ಮಾಡ್ತಾ ಬಂತು, ಅನೇಕ ಕಾರ್ಯಗಳನ್ನು ಮಾಡಿದೆ. ನಮ್ಮ ಶೇಷಾದ್ರಿ ಕುಲಕರ್ಣಿಜಿ ಅವರು ಹೇಳಿದ್ರು, ನಮ್ಮ ರಾಮ ಸೇತುವೆ, ರಾಮ ಸೇತುವೆ ಶ್ರೀಲಂಕಕ್ಕೆ ಹೋಗುವಂಥ ಸಂದರ್ಭದಲ್ಲಿ, ಲಂಕೆಗೆ ಹೋಗುವಂಥ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ವಾನರ ಸೇನೆಯನ್ನು ಮತ್ತು ಜನರಿಗೆ ತೊಗೊಂಡು ಹೋಗಿದ್ದಂದ್ರೆ ಇವರೇನು ಸೀತಾ ತೊಗೊಂಡು ಬರ್ತಿದ್ದಿಲ್ರಿ. ಅವ ಭಾಳ ಶಾಣೆ, ರಾಮ ಭಾಳ ಜಾಣ ಅಂತ ನನಗನ್ನಿಸ್ತದೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಏನ್ ಮಾಡ್ದ ಅಂದ್ರೆ ವಾನರ ಸೇನೆಯನ್ನ, ಪಡೆಯನ್ನ ತಯಾರು ಮಾಡ್ದ. ಪ್ರಾಮಾಣಿಕ ಇದ್ದು ವಾನರ ಸೇನೆಗಳನ್ನ ಎಲ್ಲರನ್ನ ಬರಮಾಡಿಕೊಂಡು ಅಲ್ಲಿ ಜೈ ಶ್ರೀರಾಮ ಅಂತ ಒಂದು ಕಲ್ಲಿನ ಮೇಲೆ ಬರೆದು ಸಮುದ್ರದೊಳಗೆ.